ಶ್ರೀ ವಿನಾಯಕ ಮಿತ್ರ ಮಂಡಳಿ ಜಾಲಿ ಗ್ರೂಪ್ಸ್ cubbonpet ವತಿಯಿಂದ Ganesha ಹಬ್ಬವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು. ನೀವೇನು ನೋಡ್ತಾ ಇದ್ದೀರಾ, ಗಣಪನನ್ನು ನೋಡಬೇಕು ಅಂತ ಇದ್ದೀರಾ? ಪಾಂಡುರಂಗನ ಅವತಾರದಲ್ಲಿ ನಾವು ಗಣೇಶನ ಆರ್ಡ್ರ್ ಕೊಟ್ಟು ಮಾಡಿಸಿದ್ವಿ. ಇದೇ ನೋಡಿ ನಮ್ಮ ಗಣಪ, ಪಾಂಡುರಂಗನ ಅವತಾರದಲ್ಲಿ ಗಣಪ ಎದ್ದು ಕಾಣಿಸ್ತಾ ಇರೋಂಥ ಮೊದಲನೇ ದಿನ. ಇನ್ನು ಎರಡನೇ ದಿನ ನೀವೇನು ನೋಡ್ತಾ ಇದ್ದೀರಾ, ಇದು ಹೋಮ, ಧನ್ವಂತರಿ ಹೋಮ. ಎಲ್ಲರಿಗೂ ಆರೋಗ್ಯ ಭಾಗ್ಯ ಸಿಗಲಿ ಅನ್ನುವಂಥ ಒಂದು ಇದಕ್ಕೆ ಆರೋಗ್ಯ ಭಾಗ್ಯಕ್ಕೆ ಮಾಡಿಸಿದ್ವಿ. ಮೂರನೇ ದಿನ ಇನ್ನೆಲ್ಲ ಬೇಕಾಗಿರೋವಂಥದ್ದೇ ಅನ್ನದಾನ ಅವತ್ತು ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ನೋಡಿ, ಇವರೇ ಒಳ್ಳೆ ಭಟ್ರು, ಸಖತ್ತಾಗಿ ಮಾಡ್ತಾರೆ ಕೇಸರಿ ಬಾತು, ಮಶ್ರೂಮ್ ಪಲಾವು ಅದೆಲ್ಲ. ಲಾಸ್ಟ್ ಟೈಮ್ ಗೀ ರೈಸ್ ಮಾಡಿಸಿದ್ವಿ, ಪನ್ನೀರ್ ಬಟ್ರ್ ಮಸಾಲ ಸೂಪರಾಗಿ ಮಾಡಿದರು. ಒಂದು ಸಲ ನೀವು ಒಂದು ಸಲ ಕರೆಸಿ ಟ್ರೈ ಮಾಡಿ.
ಕೇಸರಿ ಬಾತ್.
ಮಶ್ರೂಮ್ ಪಲಾವ್ ಹೇಗಿತ್ತು ಅಂದರೆ ತಿನ್ನೋಕ್ಕೆ ಅದ್ಭುತವಾಗಿತ್ತು ಮಾತ್ರ, ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿ ಮಾಡಿಕೊಡ್ತಾರೆ, ಮತ್ತೆ ನೀವೇ ಕರಿತೀರ ಅವರನ್ನು. ಮೂರನೇ ದಿನದ ವಿಶೇಷವಾಗಿ. ಆಮೇಲೆ ಮಹಾಮಂಗಳಾರತಿ, ಅನ್ನದಾನ ನಡೆಯುವಂಥ ಸಮಯದಲ್ಲಿ ನಾವು ಮಹಾಮಂಗಳಾರತಿ ಮಾಡಿ ಅನ್ನದಾನವನ್ನು ಏರ್ಪಡಿಸ್ತೀವಿ. ಆ ಸಮಯದಲ್ಲಿ ಭಕ್ತಾದಿಗಳು ಎಲ್ಲ ಸೇರಿದರು. ತುಂಬ ಅದ್ಭುತವಾಗಿ ಅನ್ನದಾನ ನಡೀತು. ಎಲ್ಲರೂ ಸಂತೃಪ್ತಿಯಿಂದ ಊಟ ಮಾಡಿದ್ರು. ಎಲ್ಲರೂ ಸಹ ಮಶ್ರೂಮ್ ಪಲಾವ್ ಸೂಪರಾಗಿದೆ. ಅದ್ರ ಜೊತೆಗೆ ನಾವು ಮಾಡಿಸಿದಂತಹ ಕೇಸರಿ ಬಾತು ಸೂಪರಾಗಿದೆ.
ಈಗ ಒಂದು ಚಿತ್ರತಂಡ ಆಗಮಿಸಿದೆ. ಅವರಿಗೆ ಶುಭವನ್ನು ಕೋರುತ್ತಾ ಅವರ ಒಂದು ಸಿನಿಮಾ ಬಗ್ಗೆ ಎರಡು ಮಾತುಗಳನ್ನ ಹೇಳಬೇಕು ಅಂತ ವಿನಂತಿಸ್ಕೊಂತೀನಿ. ಧನ್ಯವಾದ.
ಇಲ್ಲಿ ನೆರೆದಿರುವ ಎಲ್ಲ ಆ, ಗೆಳೆಯರಿಗೆ ನಮಸ್ಕರಿಸ್ತಾ, ಇವತ್ತು ವಿಶೇಷ ಪಾಂಡುರಂಗ Ganesha ಇದು ನೋಡಕ್ಕೆ ಬಹಳ ಮುದ್ದಾಗಿದೆ. ಮೂಲತಃ ನಾನು ಉಡುಪಿಯವನು. ಉಡುಪಿ ಕೃಷ್ಣನ ತರ ಮಾಡಿದ್ರಿ ಪಾಂಡುರಂಗ. ಆ ಕಪ್ಪು ಆ, ಈ ಶಿಲೆಯಲ್ಲಿ ಮೂಡಿ ಬಂದಾಗಿದೆ, ಬಹಳ ಅದ್ಭುತವಾಗಿದೆ. ಆ ದೇವರೇ ಎದ್ದು ಬಂದಂಗಿದೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಇಲ್ಲಿ ಕರೆದು ನನಗೆ ಸತ್ಕರಿಸಿ.
ಫಸ್ಟು ಈ ಜಾಲಿ ಬಾಯ್ಸ್ ಗ್ರೂಪ್ಗೆ ನಮ್ಮನ್ನು ಕರೆದು ಇಲ್ಲಿಗೆ ಒಂದು ಭಗವಂತನ ಆಶೀರ್ವಾದ ಪಡ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟೋದಕ್ಕೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಆ, ಈ ಥರ ಎಲ್ಲ ನಮ್ಮ ಹೇಳ್ಬೇಕು ಅಂತಂದ್ರೆ ನಮ್ಮ ಹಿಂದೂ ಸಂಸ್ಕೃತಿಲಿ ಮಾತ್ರ ಈ ರೀತಿ ಒಂದೊಂದು ಏರಿಯಾಕ್ಕೂ ಒಂದೊಂದು ಗಲ್ಲಿಗೂ ಈ ಥರ ಸಂಸ್ಕೃತಿ ಇರುವಂಥದ್ದು. ಇದು ತುಂಬ ನಾವು ಹಿಂದೂಗಳಾಗಿ ತುಂಬ ಹೆಮ್ಮೆ ಪಡುವಂಥ ವಿಷಯ ಇದು. ಸೊ ಹಂಗಾಗಿ ನಮ್ಮ ಗ್ರೂಪ್ ಈ ಥರ ಗ್ರೂಪ್ ಮಾಡಿ ನೀವು ಪ್ರತಿಯೊಂದು ಎಲ್ಲ ಕಡೆ ನಮ್ಮ ಹಿಂದೂ ಸಂಸ್ಕೃತಿನ ಎತ್ತಿಡಿತಾ ಇದ್ದೀರಾ. ಇದಕ್ಕೆ ನಿಮಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ತರ್ಟಿ ಒನ್ ಡೇಸು ಇದೇ ಸೆಪ್ಟೆಂಬರ್ ಐದು ಸ್ವಪ್ನ ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಬಂದು ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದು ನಮ್ಮ ಸಿನಿಮಾ ನೋಡಿ ಆಶೀರ್ವದಿಸಬೇಕು, ಹಾರೈಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಧನ್ಯವಾದ. ಈಗ ಕಡೆಯದಾಗಿ ನಮ್ಮ ರಂಗನಾಥ್ ಅವರು ಒಂದೆರಡು ಪಾಂಡುರಂಗನ ಮೇಲೆ ಒಂದು ಹಾಡು ಅಥವಾ ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗಿ ವಿನಂತಿ.
ಈಗ ಹಾಡು ಹಾಡು
ಸರಿಯಾಗಿ ಹೇಳಿದ್ರಿ, ರಂಗನಾಥ್ ಅಂದ್ರೆ ಹಾಡು, ಹಾಡಂದ್ರೆ ರಂಗನಾಥ್. ಸೊ ಹಾಗಾಗಿ ಆ, ಪಾಂಡುರಂಗನ ಹಾಡು ಆ, ಜೊತೆಯಲ್ಲಿ ನಮ್ಮ ಸದಾ ನಿನ್ನನ್ನೇ ಒಂದು ಎರಡು ಲೈನು ತಾವು ಹಾಡಬೇಕು ನನ್ನ ಸಿನಿಮಾದ ಗೀತೆ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಕ್ಷಮಿಸಿ, ಈಗ ಹಾಡೋದಕ್ಕೆ ಸ್ವಲ್ಪ ಧ್ವನಿ ಸಪೋರ್ಟ್ ಮಾಡ್ತಾ ಇಲ್ಲ, ಹಾಗಾಗಿ ಮೂವತ್ತೊಂದನೇ ಚಿತ್ರ ಅಂದ್ರೆ thirty one days cinema, Kannada cinema, ನಮ್ಮ ಕನ್ನಡ ಸಿನಿಮಾ ಅಂತ ಹೆಮ್ಮೆ ಆಗುತ್ತೆ ಹೇಳೋದಕ್ಕೆ. ಮತ್ತೆ ನಿರಂಜನ್ ಶೆಟ್ಟಿ ಸರ್, ನಾನು ಇಂಡಸ್ಟ್ರಿ ಒಳಗಡೆ ಒಂದು ಪುಟ್ಟದಾಗಿ ಹೆಜ್ಜೆ ಇಟ್ಟು ಒಳಗಡೆ ಹೋಗೋದಕ್ಕೆ ಕಾರಣ ಆಗಿದೆ ನಿರಂಜನ್ ಸರ್. ನನಗೆ ತುಂಬಾ ಸುಮಾರಷ್ಟು ಜನ ಪರಿಚಯ ಇದ್ರು ಕೂಡ ಒಳಗಡೆ ಎಂಟ್ರಿ ಕೊಟ್ಟು ಒಂದು ನನಗೊಂದು ಸ್ಥಾನಮಾನ, ಆ ಒಂದು ಅಂದ್ರೆ ನಾನು ಕೆಲಸ ಮಾಡಿದ್ದೀನಿ ಅದು ಬೇರೆ ವಿಷಯ, ಬಟ್ ಒಳಗಡೆ ಎಂಟ್ರಿ ಕೊಟ್ರಲ್ಲ ಅದು ನನಗೆ ಯಾವತ್ತೂ ಮರೆಯಲ್ಲ. ನಾನು ಎಷ್ಟೇ ಎತ್ತರಕ್ಕೆ ಬೆಳೀಲಿ ಸರ್ ಹೆಸರನ್ನ ನಾನು ಎಲ್ಲ ಕಡೆನೂ ತಗೋತೀನಿ, ಯಾಕೆಂದ್ರೆ ಅವರೇ ನನಗೆ. ಓ ಹೃದಯ ಮೌನದಿ ಮಮತೆಯ ತೋರಿದೆಯ, ಕನಿಕರ ಕರುಣೆಯ ಅಮೃತವ ಒಲವಲಿ ನೀಡಿದೆಯ, ಹರಡಿದ ಭೀತಿ ಕರಗಿತು ಪೂರ್ತಿ, ನೀ ತುಂಬಿದೆ ಸ್ಫೂರ್ತಿ, ಓ ನೀ ತುಂಬಿದೆ ಸ್ಫೂರ್ತಿ. ಓ ಹೃದಯ, ಓ ಹೃದಯ.
ಜೊತೆಗೆ ಸಾಯಂಕಾಲ ತಮಟೆ ವಾದ್ಯದ ಮೂಲಕ ಗಣಪನನ್ನು ವಿಸರ್ಜನೆ ಮಾಡಬೇಕಲ್ವಾ, ತಮಟೆ ಅವ್ರನ್ನ ಕರೆಸಿದ್ವಿ. ಮಹಾಮಂಗಳಾರತಿ ಆಯಿತು, ಎಲ್ಲ ಇದು ಮಾಡಿಕೊಂಡು ನೋಡಿದ್ವಿ. ತಮಟೆ ಅವ್ರು ಹೊಡೆಯೋ ಏಟಿಗೆ ಎಲ್ಲರೂ ಸ್ವಲ್ಪ ಹುಡುಗರು ಸ್ವಲ್ಪ ಡ್ಯಾನ್ಸ್ ಮಾಡಬೇಕಲ್ವಾ, ಎಲ್ಲ ಕಾಯ್ತಾಯಿದ್ರು ಮಹಾಮಂಗಳಾರತಿ ಆಗಲಿ ಅಂತ. ಕೊನೆಯ ಮಹಾಮಂಗಳಾರತಿ ಆಗ್ತಾ ಇದೆ ನೋಡಿ. ಆಗ್ತಾ ಇದ್ದಂಗೆ ನಮ್ಮ ಹುಡುಗರು ಸೇರಿ ಓಂ ಮತ್ತು ಸ್ವಸ್ತಿಕ್ನ ಬಿಡಿಸಿದ್ರು. ಕರ್ಪೂರದಲ್ಲಿ ಬಿಡಿಸಿದಂತಹ ಓಮು ಮತ್ತು ಸ್ವಸ್ತಿಕ್. ಅದಾಗಿದೆ ತಡ.
ಪಟಾಕಿ ಸಿಡಿಸಿದ್ರು. ಹಂಗೆ ಡ್ಯಾನ್ಸ್ ಹಾಕೊಂಡು ಅದ್ಭುತವಾಗಿತ್ತು ಮಕ್ಕಳು ಎಂಜಾಯ್ ಮಾಡಿದ್ರು. ಜನ ನೋಡಿದ್ರಲ್ಲ, ಡ್ಯಾನ್ಸ್ ಆದಮೇಲೆ ನಮ್ಮ ಗಣಪನ ವಿಸರ್ಜನೆ ಮಾಡಕ್ಕೆ ಹಲಸೂರು ಕೆರೆಗೆ ತೊಗೊಂಡು ಹೋದ್ರು. ಅಲ್ಲಿ ಕ್ರೈನ್ ಇತ್ತು. ಕ್ರೈನ್ ಗಣೇಶನ ಎತ್ಕೊಂಡು ಎಷ್ಟು ಟಾಪ್ ಆ್ಯಂಗಲ್ಗೆ ತೊಗೊಂಡೋಗಿ ಕೆಳಗಡೆ ತೊಗೊಂಬಂದು ನೋಡಿ, ನಮ್ಮ ಗಣಪ ಪಾಂಡುರಂಗ ಗಣಪ ಕಾಣಿಸ್ತಾ ಇದ್ದಾರಲ್ಲ, ಇವರೇ. ಇವರನ್ನ ನೀರಲ್ಲಿ ವಿಸರ್ಜನೆ ಹಲಸೂರು ಕೆರೆಯಲ್ಲಿ ನೋಡಿ ಹೇಗೆ ವಿಸರ್ಜನೆ ಮಾಡ್ತಾ ಇದ್ದಾರೆ. ನಮ್ಮ ಗಣಪ ಕ್ಲೀನಾಗಿ ಕೆರೆ ಒಳಗಡೆ ಮುಳುಗ್ದ. ಈ ಬಾರಿ ಹೋದಂತಹ ಗಣಪ ಮುಂದಿನ ಬಾರಿಗೆ ಬರೋದು. ಅಲ್ಲಿಗಂಟ ಜೈ Ganesha.